ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ದಿನ ನಮಗೆ ತುಂಬಾ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಸಾವಿರಾರು ವರ್ಷಗಳಿಂದ ಕಾಯುತ್ತಿದ್ದಂಥ ಒಂದು ರಾಮ ಮಂದಿರದ ಉದ್ಘಾಟನೆ ಈ ದಿನ ನೆರವೇರಿದೆ. ಈ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಜೊತೆಗೆ ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವ ಕೆಲವೊಂದು ಮಾಹಿತಿಗಳ ಬಗ್ಗೆ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ತುಂಬಾ ಮಹತ್ತರವಾದಂಥ ಮುಖ್ಯವಾದ ವಿಷಯಗಳನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶ್ರೀರಾಮನ ಒಂದು ಜನ್ಮಭೂಮಿಯಾದಂಥ ayodhya ಯಲ್ಲಿ ಶ್ರೀ ಬಾಲರಾಮನ ಒಂದು ವಿಗ್ರಹಕ್ಕೆ ಇಪ್ಪತ್ತೆರಡನೇ ತಾರೀಕು ಜಾನ್ವರಿ ಸೋಮವಾರದಂದು ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಆದರೆ ನಿಖರವಾಗಿ ಈ ಒಂದು ಸೋಮವಾರದ ದಿನ ಜನವರಿ ಇಪ್ಪತ್ತೆರಡನೇ ತಾರೀಕಲ್ಲಿ ಅಭಿಜಿತ್ ಮುಹೂರ್ತದಲ್ಲಿ ಯಾಕೆ ಒಂದು ಶ್ರೀರಾಮ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಬೇಕು, ಏನೆಲ್ಲ ಒಂದು ವಿಶೇಷತೆ ಇದೆ, ಯಾಕೆ ಇಷ್ಟೊಂದು ಮಹತ್ವವನ್ನ ಈ ದಿನಕ್ಕೆ ಕೊಟ್ಟಿದ್ದಾರೆ ಅಂತ ನಾವು ತುಂಬಾನೇ ಒಂದು ಗಮನಾರ್ಹವಾಗಿ ತಿಳಿದುಕೊಳ್ಳಬೇಕಾದಂತ ವಿಚಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸನಾತನ ಧರ್ಮದಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನು ಕೂಡ ಪಂಚಾಂಗದ ಪ್ರಕಾರ ಮಾಡಲಾಗುತ್ತದೆ. ಶುಭ ಮುಹೂರ್ತವನ್ನ ನೋಡಿದ ನಂತರವೇ ಮಾಡಲಾಗುತ್ತದೆ. ಜನವರಿ ಇಪ್ಪತ್ತೆರಡು ಅತ್ಯಂತ ಮಂಗಳಕರವಾದ ದಿನ ಅಂತಾನೆ ಹೇಳ್ಬೋದು. ಈ ದಿನ ನಮಗೆಲ್ಲ ತಿಳಿದಿರೋ ಹಾಗೆ ayodhya ಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗುವ ಶುಭ ದಿನ. ಅಂದು ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ರವಿಯೋಗ ಇನ್ನು ಮುಂತಾದ ಹಲವು ಶುಭ ಯೋಗಗಳು ರೂಪುಗೊಳ್ಳುತ್ತಿವೆ ಸ್ನೇಹಿತರೆ. ಹಾಗೂ ಮೃಗಶಿರ ನಕ್ಷತ್ರವಿದೆ. ಸೋಮವಾರ ಮೃಗಶಿರ ನಕ್ಷತ್ರ ಬಂದರೆ ತುಂಬಾನೇ ಫಲವನ್ನ ಕೊಡುವಂಥದ್ದು ಅಂತಾನೆ ಹೇಳಲಾಗುತ್ತೆ ಪಂಚಾಂಗದಲ್ಲಿ. ಆದ್ರಿಂದ ಈ ದಿನ ಹರಿ ಎಂದರೆ ವಿಷ್ಣು ಮುಹೂರ್ತವು ಕೂಡ ನಲವತ್ತೊಂದು ವರ್ಷಗಳ ನಂತರ ಕೂಡಿ ಬಂದಿರುವುದು ನಮ್ಮೆಲ್ಲರ ಪುಣ್ಯ ಅಂತಾನೆ ಹೇಳ್ಬಹುದು. ಈ ದಿನ ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷವರೆಗೂ ಕೂಡ ಐವತ್ತೇಳು ನಿಮಿಷದವರೆಗೂ ಕೂಡ ನಡೆಯಲಿದೆ. ಆ ಅವಧಿಯಲ್ಲಿ ಪ್ರಾಣ ಪ್ರತಿಷ್ಠೆಯ ಶುಭ ಮುಹೂರ್ತವು ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡುಗಳಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡು ಈ ಅವಧಿಯಲ್ಲಿ ಮೃಗಶಿರ ನಕ್ಷತ್ರ ಇರುತ್ತದೆ. ಹಿಂದೂ ಧರ್ಮದಲ್ಲಿ ಅಭಿಜಿತ್ ಮುಹೂರ್ತವನ್ನು ಶುಭ ಕಾರ್ಯಗಳಿಗೆ ಅತ್ಯುತ್ತಮ ಅಂತ ಹೇಳಲಾಗಿದೆ. ಅಭಿಜಿತ್ ಎಂದರೆ ವಿಜಯಶಾಲಿ ಎಂದರ್ಥ. ಈ ಅಭಿಜಿತ್ ಮುಹೂರ್ತದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಮಾಡಿದರೂ ಕೂಡ ಜಯವನ್ನ ಫಲಿಸುವಂತಹ ಒಂದು ಸಮಯ ಅಂತಾನೆ ಹೇಳ್ಬೋದು. ಈ ಸಮಯದ ವಾತಾವರಣದಲ್ಲಿ ಧನಾತ್ಮಕ ಅಲೆಗಳ ಪ್ರಭಾವ ಮತ್ತು ಅಭಿಜಿತ್ ಲಗ್ನ ಮುಹೂರ್ತದ ಜೊತೆಗೆ ಸಂಪೂರ್ಣ ಮಾನವ ಮಾನವ ಕುಲವನ್ನೇ ಕಾಪಾಡಬಲ್ಲ ಏಕೈಕ ದಿವ್ಯೌಷಧಿ ಎಂಬ ಅಭಿದಾನಕ್ಕೆ ಪಾತ್ರನಾದ ಸಂಜೀವಿನಿ ಮುಹೂರ್ತವು ಕೂಡ ಅದೇ ಹೊತ್ತಿನಲ್ಲಿ ಮೇಳೈಸಲಿದೆ. ಈ ಸಂಜೀವಿನಿ ವಿಶಿಷ್ಟತೆ ಏನಂತ ನೋಡಿದರೆ, ಪಂಚದೋಷಗಳಿಂದ ಮಾನವ ಕುಲವನ್ನು ಅಮರರನ್ನಾಗಿಸುವ ಅಪರೂಪದ ಸಂಯೋಜನೆ. ಪಂಚದೋಷಗಳೆಂದರೆ ಅಗ್ನಿಭಯ, ಮರಣ ಕಾರಣ, ರೋಗಭೀತಿ, ಪ್ರಭುತ್ವ ದಾಳಿ ಅಂದರೆ ರಾಜಬಾಣ ಮತ್ತು ಸಂಭಾವ್ಯ ದುರುಳ ದುಷ್ಟರಿಂದಾಗುವಂತಹ ಹಾನಿ ಭಯಗಳು ಇದರಲ್ಲಿ ಬರುತ್ತವೆ. ಈ ಎಲ್ಲ ಭಯ ಮತ್ತು ಹಾನಿಗಳು ಈ ಹೊತ್ತಿನಲ್ಲಿ ಯಾವುದೇ ಕಾರಣಕ್ಕೂ ಅವರು ಅವುಗಳ ಪ್ರಭಾವವನ್ನು ಬೀರಲು ಸಾಧ್ಯವೇ ಇಲ್ಲ ಎಂದು ಕೂಡ ಶಾಸ್ತ್ರಗಳಲ್ಲಿ ಹೇಳುತ್ತವೆ. ಆದ್ದರಿಂದ ಅಭಿಜಿತ್ ಮುಹೂರ್ತದಲ್ಲಿ ಸಾಮಾನ್ಯವಾಗಿ ಎಲ್ಲ ಧನಾತ್ಮಕ ಗ್ರಹಗಳು ತಮ್ಮ ತಮ್ಮ ಮನೆಯಲ್ಲಿ ಇರುವ ಸಮಯ ಎಂದು ಹೇಳುತ್ತಾರೆ. ಲಗ್ನ ಸ್ಥಾನದಲ್ಲಿ ಇರುವ ಗುರು ಅಳಿ ಎಳಿದ ದೋಷ ಪರಿಹಾರ ಮಾಡುತ್ತಾನಂತೆ. ಕಾಳ ಸರ್ಪದೋಷ, ವಿಷಪೀಡನೆ ಸಾಧ್ಯವೇ ಇರುವುದಿಲ್ಲ. ಸೂರ್ಯ ಮಕರ ರಾಶಿಯಲ್ಲಿ ವಿರಾಜಮಾನನಾಗಿರುತ್ತಾನೆ. ಈ ಕಾರಣದಿಂದಲೇ ಮೃಗಶಿರ ಮಂಗಳಕರವಾಗಿ ದೇದೀಪ್ಯಮಾನ ಜ್ವಾಲೆ ಸೂಸಿರುತ್ತದೆ. ಜ್ಯೋತಿಷ್ಯದ ಪ್ರಕಾರ ಭಗವಾನ್ ಶ್ರೀರಾಮನು ತ್ರೇತಾಯುಗದ ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದನು ಎನ್ನುವ ಮಾತಿದೆ. ಜನವರಿ ಇಪ್ಪತ್ತೆರಡು ಸೋಮವಾರದಂದು ಮೃಗಶಿರ ನಕ್ಷತ್ರದಲ್ಲಿ ಅಭಿಜಿತ್ ಮುಹೂರ್ತದ ಒಂದು ಕಾಕತಾಳೀಯವಿದೆ. ಅಂದರೆ ಭೂಮಿ ಸಹಿತ ವಿವಿಧ ಗ್ರಹ ಮತ್ತು ನಕ್ಷತ್ರಗಳ ಸಂಯೋಜನೆಯಿಂದ ಇರಬೇಕಾದ ಪಥ ಮತ್ತು ಚಲನೆಯ ಸಮಯದ ಕಾರಣ ಆಗ ಲಭ್ಯ ಇರುವಂತಹ ಧನಾತ್ಮಕ ಸಂಚಲನದ ಅವಧಿ ತುಂಬಾ ಕಮ್ಮಿ ಇರುವುದೇ ಸಂಜೀವಿನಿ ಮುಹೂರ್ತ. ಅಂದರೆ ಹೀಗೆ ಧಾರ್ಮಿಕ, ಆಧ್ಯಾತ್ಮಿಕ ಆಧ್ಯಾತ್ಮಿಕ ಭೌಗೋಳಿಕ ಚಲನೆಯಲ್ಲಿ ಆಗಬಹುದಾದ ಮತ್ತು ವಾತಾವರಣದ ಅತಿ ಹೆಚ್ಚು ಧನಾತ್ಮಕ ಅಲೆಗಳ ಚಲನವಲನದ ವೃತ್ತದ ಸ್ವಭಾವ ಇರುವ ಸಮಯವನ್ನೇ ನಾವು ಸಂಜೀವಿನಿ ಮುಹೂರ್ತ ಅಂತ ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿಯೇ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಈ ದಿನಾಂಕವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದಲ್ಲದೆ ಈ ಮಂಗಳಕರವಾದ ಸಮಯದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವುದರಿಂದ ಭಗವಾನ್ ಶ್ರೀರಾಮನು ಯಾವಾಗಲೂ ಕೂಡ ವಿಗ್ರಹದೊಳಗೆ ನೆಲೆಸಿರುತ್ತಾನೆ ಎನ್ನುವಂತಹ ನಂಬಿಕೆಯು ಕೂಡ ಇದೆ. ಜ್ಯೋತಿಷ್ಯದ ಪ್ರಕಾರ ವಿದ್ಯಾರ್ಥಿಗಳು, ಉದ್ಯಮಿಗಳು, ಗರ್ಭಿಣಿಯರು ಮತ್ತು ಈ ಮುಹೂರ್ತದಿಂದ ವಿಶೇಷವಾದ ಲಾಭವನ್ನ ಪಡೆದುಕೊಳ್ಳುತ್ತಾರಂತೆ. ಯಾರು ಶ್ರದ್ಧಾಭಕ್ತಿಯಿಂದ ಶ್ರೀರಾಮನನ್ನ ಸ್ಮರಿಸುತ್ತಾರೋ, ಧ್ಯಾನವನ್ನ ಮಾಡ್ತಾರೋ, ಶ್ರೀರಾಮ ನಾಮವನ್ನ ಆಡುತ್ತಾರೋ, ರಾಮ ಕೋಟಿಯನ್ನ ಬಡಿತಾ ಬರೆಯುತ್ತಾರೋ ಅಂಥವರಿಗೆ ಒಂದು ವಿಶೇಷ ಫಲಗಳು ಅನ್ನೋದು ಪ್ರಾಪ್ತಿಯಾಗುತ್ತೆ. ಆದ್ರಿಂದ ಐದು ದೀಪಗಳನ್ನ ಹಚ್ಚಿ ನೀವು ಪೂಜೆಯನ್ನ ಮಾಡಬೇಕು. ಮನೆಯಲ್ಲಿ ಶ್ರೀರಾಮನ ಪೂಜೆಯನ್ನ ಮಾಡಬೇಕು. ಉತ್ತರಾಭಿಮುಖವಾಗಿ ನೀವು ಪಂಚದೀಪಾರಾಧನೆಯನ್ನ ಆರಾಧನೆಯನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ. ಈ ರೀತಿ ನಾವು ಶ್ರದ್ಧೆ ಭಕ್ತಿಯಿಂದ ಶ್ರೀರಾಮನ ಪೂಜೆಯನ್ನ ಮಾಡಿದಾಗ ಇಷ್ಟೊಂದು ವಿಶೇಷತೆ, ಮಹತ್ವತೆ, ಯೋಗಗಳು ಕೂಡಿ ಬಂದಿರುವಂಥ ಈ ದಿನವನ್ನ ನಾವೆಂದೂ ಕೂಡ ಇದನ್ನ ಮತ್ತೆ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದ್ರಿಂದ ಈ ದಿನನ ಪ್ರತಿಯೊಬ್ಬರೂ ಕೂಡ ನೀವು ಈ ದಿನವನ್ನ ನೀವು ಬಳಸ್ಕೋಬೇಕು, ಒಂದು ಶ್ರೀರಾಮನ ಅನುಗ್ರಹವನ್ನ ಪಡ್ಕೋಬೇಕು.
ಇವುಗಳ ಚಿಂತನೆಯಲ್ಲಿ ಈ ಶುಭ ಮುಹೂರ್ತದಲ್ಲಿ ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸುವವರು ಮತ್ತು ಒಳ್ಳೆಯ ಕೆಲಸವನ್ನು ಮಾಡಿದರೂ ಶ್ರೀರಾಮನ ರಕ್ಷೆಯ ಜೊತೆಗೆ ಆ ಕೆಲಸ, ಆ ಪ್ರತಿಯೊಂದು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಸಿಗುತ್ತದೆ. ಪ್ರತಿಫಲ ಅನ್ನೋದು ನಿಮಗೆ ಖಂಡಿತವಾಗ್ಲೂ ತುಂಬ ಶೀಘ್ರವಾಗಿ ಸಿಗುವಂಥದ್ದು. ಅಷ್ಟೊಂದು ಮಹತ್ವವನ್ನು ಹೊಂದಿರುವಂಥದ್ದೇ ಶ್ರೀರಾಮ ಒಂದು ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವಂತಹ ಜನವರಿ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ದಿನ. ಪ್ರತಿಯೊಬ್ಬರೂ ಕೂಡ ನೀವು ಶ್ರೀರಾಮನ ಒಂದು ಪೂಜೆಯನ್ನ ಮನೆ ಮನೆಗಳಲ್ಲೂ ಕೂಡ ಮಾಡಬೇಕು. ಒಂದು ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿಯನ್ನ ನೀವು ದೇವರಿಗೆ ನೀವು ಅರ್ಪಣೆಯನ್ನ ಮಾಡಿ ನಾಲ್ಕು ಜನಕ್ಕಾದರೂ ಸರಿ ನಿಮ್ಮ ಶಕ್ತಿಗನುಸಾರವಾಗಿ ಹಂಚಿದರೆ ತುಂಬಾನೇ ಒಂದು ಯೋಗಗಳು ನಿಮ್ಮ ಜೀವನದಲ್ಲಿ ಕೂಡಿ ಬರುತ್ತವೆ. ಹಾಗಾಗಿ ಈ ದಿನ ಪ್ರತಿಯೊಬ್ಬರು ಕೂಡ ತಪ್ಪದೆ ಮನೆಯಲ್ಲಿ ಐದು ದೀಪಗಳನ್ನ ಹಚ್ಚಬೇಕು. ಇದರಿಂದ ಶ್ರೀರಾಮನ ಅನುಗ್ರಹ ಅನ್ನೋದು ಯಥೇಚ್ಛವಾಗಿ ದೊರೆಯುತ್ತಾ ಬರುತ್ತದೆ. ಜೊತೆಗೆ ayodhya ಯಿಂದ ಬಂದಿರುವಂತಹ ಮಂತ್ರಾಕ್ಷತೆಗೆ ಇಂದು ಇಪ್ಪತ್ತೆರಡನೇ ತಾರೀಕು ಶ್ರೀರಾಮನ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತಹ ಒಂದು ಸಮಯ. ಈ ದಿನದಿಂದ ನೀವು ಆ ಒಂದು ಮಂತ್ರ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗಿರ್ತದೆ. ಆ ಒಂದು ಮಂತ್ರಾಕ್ಷತೆಯನ್ನು ನೀವು ಪ್ರತಿನಿತ್ಯವೂ ಕೂಡ ಮನೆಯಿಂದ ಹೊರಗಡೆ ಹೋಗುವಾಗ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಹೋಗ್ಲಿ, ಒಂದು ಎರಡು ಕಾಳು ಅಕ್ಷತೆಯನ್ನು ನೀವು ತಲೆಯ ಮೇಲೆ ಹಾಕಿಕೊಂಡು ಹೋಗುವುದು ತುಂಬಾನೇ ಶುಭ. ಜೊತೆಗೆ ನಿಮ್ಮ ಮನೆಯಲ್ಲಿ ಅಡಿಗೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಎರಡು ಕಾಳು ಮಂತ್ರಾಕ್ಷತೆಯನ್ನು ನೀವು ಅಡಿಗೆಗೆ ನೀವು ಬಳಸಿಕೊಂಡು ಅದರ ಒಂದು ಸ್ವೀಕರಿಸೋದ್ರಿಂದ ಎಲ್ಲ ದುಷ್ಟಶಕ್ತಿಗಳು ಕೂಡ ಮನೆಯಲ್ಲಿ ನಾಶವಾಗ್ತವೆ. ಆರೋಗ್ಯದ ದೃಷ್ಟಿಯಿಂದ ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಇಡುವಂಥ ಒಡವೆ ಇಡುವಂಥ ಸ್ಥಳದಲ್ಲಿ ಬೀರು ಅಥವಾ ಲಾಕರ್ನಲ್ಲಿ ನೀವು ಏನು ಇಡ್ತೀರಾ ಆ ಸ್ಥಳದಲ್ಲಿ ಕೂಡ ಈ ಮಂತ್ರಾಕ್ಷತೆಯನ್ನು ನೀವು ಇಟ್ಟರೆ ಒಂದು ಧನಾತ್ಮಕ ಅಂಶಗಳು ಹೆಚ್ಚಾಗ್ತಾ ಹೋಗುತ್ತದೆ ಅಂತಲೇ ಹೇಳ್ಬಹುದು. ಅಥವಾ ನೀವು ದೇವರ ಮನೆಯಲ್ಲೂ ಕೂಡ ನೀವು ಇದನ್ನಿಟ್ಟು ಪೂಜೆಯನ್ನು ಮಾಡಬಹುದು. ನೋಡಿ, ಈ ರೀತಿಯಾಗಿ ಪಂಚದೀಪಾರಾಧನೆಯನ್ನು ಮನೆಯಲ್ಲಿ ಹಚ್ಚಬೇಕು. ನಾನು ಯಾವ ರೀತಿ ಪಂಚದೀಪಾರಾಧನೆ ಹಚ್ಚಬೇಕು, ಎಲ್ಲೆಲ್ಲಿ ಹಚ್ಚಬೇಕು ಅನ್ನೋ ಪ್ರತಿಯೊಂದು ಮಾಹಿತಿನೂ ಕೂಡ ನಾನು ನಿಮಗೆ ಆಗಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.